ಮಳೆ ಹೆಚ್ಚಾಯ್ತೋ ಈ ವರ್ಷ ಜೋರ, ಹೊಳೆಯೆಲ್ಲ ತುಂಬಿ ಹರದವ ಪೂರ. ಮಳೆ ಹೆಚ್ಚಾಯ್ತೋ ಈ ವರ್ಷ ಜೋರ, ಹೊಳೆ ತುಂಬಿ ಹರದವ ಪೂರ. ಎಲ್ಲಿ ನೋಡಿದಲ್ಲಿ ನೀರ, ನಿಂತ ಬೆಳಿ ಕೊಳತವ ಬೇರ. ಏ, ಎಲ್ಲಿ ನೋಡಿದಲ್ಲಿ ನೀರ, ನಿಂತ ಬೆಳಿ ಕೊಳ್ತವ ಬೇರ. ರೈತರ ಗೋಳ ಕೇಳವರ್ಯಾರ? ಏ ತಮ್ಮ, ಕಣ್ಣ ಮುಚ್ಚಿ ಕುಂತದೋ ಸರ್ಕಾರ. ಆ ರೈತರ ಗೋಳ ಕೇಳವರ್ಯಾರ? ಏ ತಮ್ಮ, ಕಣ್ಣ ಮುಚ್ಚಿ ಕುಂತದೋ ಸರ್ಕಾರ. ಏ ಭೀಮಾ ನದಿಗೆ ಬಂತ ಬಾಳ ನೀರ, ಮುಳುಗ್ಯಾವ ಕುಸುರು ಖಾನಾಪುರ. ಏ ಬ್ರಿಡ್ಜ ಬಂದಾಯ್ತೋ ಗಾಣಗಾಪುರ, ಎಲ್ಲಮ್ಮನ ದರ್ಶನ ಇಲ್ಲೋ ಹಿರೇಮಣೂರ. ಏ ಬ್ರಿಡ್ಜ ಬಂದಾಯ್ತೋ ಗಾಣಗಾಪುರ, ಎಲ್ಲಮ್ಮನ ದರ್ಶನ ಇಲ್ಲೋ ಹಿರೇಮಣೂರ. ರೈತರ ಗೋಳ ಕೇಳವರ್ಯಾರ? ಏ ತಮ್ಮ, ಕಣ್ಣ ಮುಚ್ಚಿ ಕುಂತದೋ ಸರ್ಕಾರ. ಶಿನಕೆಡ ಹೊಳಿ ತುಂಬಿ ಮಾಪುರ, ನೀರಾಗ ನಿಂತವ ಸಂಜವಾಡ ರಾಜೂರ. ಶಿನಕೆಡ ಹೊಳಿ ತುಂಬ್ಯದ ಮಾಪುರ, ನೀರಾಗ ನಿಂತವ ಸಂಜವಾಡ ರಾಜೂರ. ಊರನ ಮಂದಿ ಬಿಚ್ಚುಕೊಂಡ ದನಕರ, ಊರ ಬಿಟ್ಟು ಬಂದರ ದೂರ. ಏ ಊರನ ಮಂದೆಲ್ಲ ಬಿಚ್ಚುಕೊಂಡ ದನಕರ, ಊರ ಬಿಟ್ಟು ಬಂದರ ದೂರ. ರೈತರ ಗೋಳ ಕೇಳವರ್ಯಾರ? ಏ ತಮ್ಮ, ಕಣ್ಣ ಮುಚ್ಚಿ ಕುಂತದೋ ಸರ್ಕಾರ. ಮಹಾರಾಷ್ಟ್ರ ರಾಜ್ಯ ತಾಲೂಕು ಸೊಲ್ಲಾಪುರ, ಹೊಳಿ ದಂಡೆ ಊರೆಲ್ಲ ನೀರ ನೀರ. ಮಹಾರಾಷ್ಟ್ರ ರಾಜ್ಯ ತಾಲೂಕು ಸೊಲ್ಲಾಪುರ, ಹೊಳಿದಂಡಿ ಊರೆಲ್ಲ ನೀರ ನೀರ. ಹಾಳಾಗಿ ಹೋಯ್ತು ಎಲ್ಲರ ಸಂಸಾರ, ವರುಣನ ಬರ್ಕ ಹೊಣೆ ಇಲ್ಲೋ ಯಾರ? ಏ ಹಾಳಾಗಿ ಹೋಯ್ತು ಎಲ್ಲರ ಸಂಸಾರ, ವರುಣನ ಬರ್ಕ ಹೊಣೆ ಇಲ್ಲ ಯಾರ? ರೈತರ ಗೋಳ ಕೇಳವರ್ಯಾರ? ಏ ತಮ್ಮ, ಕಣ್ಣ ಮುಚ್ಚಿ ಕುಂತದ ಸರ್ಕಾರ. ರೈತನೇ ದೇಶಕ್ಕ ಅನ್ನ ಹಾಕು ದೇವ್ರ, ಅವನಿಗೆ ಅನ್ನಿಲ್ಲ ಎಂತ ಹಣೆ ಬರ. ಏ ರೈತನೇ ದೇಶಕ್ಕ ಅನ್ನ ಹಾಕು ದೇವ್ರ, ಅವನಿಗೆ ಅನ್ನಿಲ್ಲ ಎಂತ ಹಣೆ ಬರ. ಪುಣ್ಯವಂತರು ಕೊಟ್ಟರ ಪರಿಹಾರ, MLA MP ಎಲ್ಲ್ಯಾರ ಗೊತ್ತಿಲ್ಲೋ ಎಲ್ಲ್ಯಾರ? ಏ ಪರಿಹಾರ, ಪುಣ್ಯವಂತರು ಕೊಟ್ಟರ ಪರಿಹಾರ, MLA MP ಗೊತ್ತಿಲ್ಲೋ ಎಲ್ಲ್ಯಾರ? ರೈತರ ಗೋಳ ಕೇಳವರ್ಯಾರ? ಏ ತಮ್ಮ, ಕಣ್ಣ ಮುಚ್ಚಿ ಕುಂತದ ಸರ್ಕಾರ.
ಹುಲ್ಲ ಸಲ ಹುಟ್ಟಿಸಿದ ದೇವ್ರ, ಎದಿ ಒಡಿಬ್ಯಾಡ್ರಿ ಯಾವ ರೈತರ. ಏ ಹುಲ್ಲ ಮೈ ಸಲ ಹುಟ್ಟಿಸಿದ ದೇವ್ರ, ಎದಿ ಒಡಿಬ್ಯಾಡ್ರಿ ಯಾವ ರೈತರ. ಜೀವನದೊಳಗೆ ಆಗುವುದು ಏರ್ಪೇರ, ಶಿವನಿಗೆ ಶಿವರಾಯ ಹೇಳುವ ವಿಚಾರ. ಏ ಜೀವನದೊಳಗೆ ನಡೆಯುವುದು ಏರ್ಪೇರ, ಶಿವನಿಗೆ ಶಿವರಾಯ ಹೇಳುವ ವಿಚಾರ. ಏ ರೈತರ ಗೋಳ ಕೇಳವರ್ ಯಾರ? ಏ ತಮ್ಮ, ಕಣ್ಣ ಮುಚ್ಚಿ ಕುಂತದ ಸರ್ಕಾರ.